ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೆ ಎಸ್ ಪೋಸ್ಟ್ಪೋನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ. ಸೊ ಆ ಅಪ್ಡೇಟನ್ನು ಹೇಳ್ತೀನಿ. ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ four nought two P S I exam ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಸೊ ಈಗ ಒಂದು ಸ್ವಲ್ಪ ಹೊತ್ತಿಗೆ ಹಿಂದೆ ಅಷ್ಟೇ ನಮ್ಮ ಅಕ್ಷ ಪ್ರೆಸಿಡೆಂಟ್ ಕಾಂತಕುಮಾರ್ ಸರ್ ಹೇಳಿದರು. ಆ್ಯಂಡ್ ಅದರ ಹಿಂದಿನ ಕಳೆದ ವಾರ ಅಷ್ಟೇ ಒಂದು ಕೆ ಇ ಎ ಒಂದು ಮುಖ್ಯಸ್ಥರಾಗಿರುವಂಥ ಪ್ರಸನ್ನ ಕುಮಾರ್ ಸರ್ ಕೂಡ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಕೊಟ್ಟಿದ್ದರು. ಏನು ಅಂತಂದರೆ ಫೋರ್ not to ಎಕ್ಸಾಮ್ನ ನಾವು ಪಿ ಎಸ್ ಎಕ್ಸಾಮ್ನ ಮಾಡೇ ಮಾಡ್ತೀವಿ, because ಆ ಟೈಮ್ಗೆ ಯು ಪಿ ಎಸ್ ಸಿ ಮುಖ್ಯ ಪರೀಕ್ಷೆ ಇದೆ. ಬಟ್ ಅದಕ್ಕಿಂತ ಬಿಫೋರೇ ನಮ್ಮದು four nought two P S exam fix ಆಗಿತ್ತು. ಸೊ ಆ ಕಾರಣಕ್ಕಾಗಿ ನಾವು ಪರೀಕ್ಷೆನ ಖಂಡಿತವಾಗಿ ನಡೆಸ್ತೀವಿ ಅಂತ ಹೇಳಿದರು. ಯಾಕಂದರೆ ಈಗ ಆಲ್ರೆಡಿ ನಾಲ್ಕು ವರ್ಷ ಆಯಿತು. ಸೊ ಆ ಒಂದು ನೋಟಿಫಿಕೇಷನ್ದು ಎಕ್ಸಾಮ್ ನಡೀಲೇಬೇಕು. ಫೈವ್ ಫಾರ್ಟಿ ಫೈವ್ ಯಾವಾಗ ಸ್ಕ್ಯಾಮ್ ಆದಾಗಿಂದ ಎಕ್ಸಾಮ್ ಡಿಲೇ ಆಗ್ತಾನೆ ಬಂದಿದೆ. ಸೊ ಈ ಬಾರಿ ಪರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ನಡೆದೇ ನಡೆಯುತ್ತೆ, ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ ಕೆ ಎಸ್ ಪೋಸ್ಟ್ಪೋನ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಈಗ ಹಲವಾರು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಏನು ಅಂತಂದರೆ ಅಕ್ಷ ಪ್ರೆಸಿಡೆಂಟ್ ಅವ್ರು ಹೇಳಿದ್ದಾರೆ, ಸೊ ಪೋಸ್ಟ್ಪೋನ್ ವಿಚಾರದ ಬಗ್ಗೆ ಯಾವುದು ಆ ಭರವಸೆಯನ್ನು ಇಟ್ಕೋಬೇಡಿ ಅಂತ. ಸೊ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಅಕ್ಷ ಸಂಘಟನೆ ಈ ಹಿಂದೆ I B P S ವಿದ್ಯಾರ್ಥಿಗಳ ಪರವಾಗಿ ಒಂದು ದಿನ ಆದರೂ ಪೋಸ್ಟ್ಪೋನ್ ಮಾಡಿಸ್ಬೇಕು ಅಂತ ಒಂದು ರಿಕ್ವೆಸ್ಟನ್ನು ಮಾಡ್ಕೊಂಡಿತ್ತು. ಸೊ ಅದರ ಪ್ರಕಾರ ಆಯಿತು. ಈಗ ಅವರು ಅಗೇನ್ ಈ ವಿಚಾರದಲ್ಲಿ ಇನ್ವಾಲ್ವ್ನ ಇನ್ವಾಲ್ವ್ಮೆಂಟ್ ತೋರಿಸ್ತಿಲ್ಲ. ಯಾಕೆ ಅಂತಂದರೆ ಈಗ ವಿದ್ಯಾರ್ಥಿಗಳು ಪರವಾಗಿಯೂ ಇದ್ದಾರೆ, ವಿರೋಧವಾಗಿಯೂ ಇದ್ದಾರೆ. ಈ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಬ್ಯಾಚ್ಗೆ ಒಂದು ಅವಕಾಶ ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಸೀನಿಯರ್ಸ್ಗಳು ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಈಗ ಫ್ರೆಷರ್ಸ್ ಎಕ್ಸಾಮ್ ಬರೀತಾ ಇರೋರು ಬೇಡ ಪೋಸ್ಟ್ಪೋನ್ ಅಂತ ಅಂತ ಇದ್ದಾರೆ. ಸೊ ಈಗ ಸಂಘಟನೆಯಲ್ಲಿ ವಿದ್ಯಾರ್ಥಿಗಳ ಒಂದು ಹಿತಾಸಕ್ತಿಗೆ ಅನುಗುಣವಾಗಿ ಅವರು ಪ್ರತ್ಯಕ್ಷವಾಗಿ ಅಲ್ಲ ಪರೋಕ್ಷವಾಗಿ ಈ ಒಂದು ವಿಚಾರಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಒಂದು ಹೋರಾಟದಲ್ಲಿ ಒಬ್ಬ ಸೀನಿಯರ್, ಒಬ್ಬ ಸರ್, ಅವರ ಹೆಸರನ್ನು ನಾವು ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ, ಬಟ್ ಅವರ ಪರಿಶ್ರಮಕ್ಕೆ ನಿಜಕ್ಕೂ ನಾನು ಎಷ್ಟು ಹ್ಯಾಟ್ಸಪ್ ಹೇಳಿದರೂ ಕೂಡ ಸಾಲಲ್ಲ, ಅಷ್ಟು ಪರಿಶ್ರಮ ಹಾಕ್ತಾ ಇದ್ದಾರೆ. ಖಂಡಿತವಾಗಿ ಅವರ ಪರಿಶ್ರಮಕ್ಕೆ ಆ ದೇವರು ಒಳ್ಳೇದು ಮಾಡ್ತಾನೆ. ನಿಜಕ್ಕೂ ಅವರ ವಿಷಯವನ್ನು ನಾನು ಈ ವಿಚಾರದಲ್ಲಿ ತುಂಬ ಮೆಚ್ಕೊಂಡಿದ್ದೀನಿ. Because ಅವರು ಎಷ್ಟೇ ಅವರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ಹೋರಾಟದಿಂದ ಹಿಂದೆ ಸರಿದೆ ಹೋರಾಟ ಮಾಡ್ತಾಯಿದ್ದಾರೆ. ನಿಜಕ್ಕೂ ಹ್ಯಾಟ್ಸಪ್ ಸರ್, ನಿಮ್ಮ ಒಂದು ಈ ಒಂದು ಪ್ರಯತ್ನಕ್ಕೆ ಖಂಡಿತವಾಗಿಯೂ ನೀವು ಏನೇ ಕ್ರೆಡಿಟ್ಸ್ ಹೇಳೋದಿದ್ರು, ಏನೇ ಧನ್ಯವಾದ ಹೇಳೋಗಿದ್ರು ಅವರಿಗೆ ಹೇಳಲೇಬೇಕು. ತುಂಬ ಉತ್ತಮವಾದ ಕೆಲಸ ಅವ್ರು ಮಾಡ್ತಾಯಿದ್ದಾರೆ. ಅವರು ಆಲ್ಮೋಸ್ಟ್ ಎಲ್ಲ ನೊಂದಿರುವ ವಿದ್ಯಾರ್ಥಿಗಳ ಪರವಾಗಿ ನಿಂತಿದ್ದಾರೆ. ಖಂಡಿತವಾಗಿಯೂ ನಾವು ಅವರಿಗೆ ನಮ್ಮ ಒಂದು ಧನ್ಯವಾದಗಳನ್ನ ಹೇಳೋಣ. ಸೊ ಏನಾದರೂ ಈ ವಿಚಾರದಲ್ಲಿ ನಾವು ಗೆಲುವು ಕಂಡ್ವಿ ಅಂದರೆ ಅದಕ್ಕೆ ಕಾರಣ ಸರ್ ಆಗ್ತಾರೆ. ಸೊ ಅದನ್ನು ನೆಕ್ಸ್ಟ್ ನಾವು ಡಿಸ್ಕಸ್ ಮಾಡೋಣ. ಈಗ ಆ ವಿಚಾರದ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ, ಯಾಕಂದರೆ ಹೋರಾಟ ನಡೀತಾ ಇದೆ, ನಡೀಲಿ, ಅದೇನಾಗುತ್ತೆ ಅನ್ನೋದು ನಿಮಗೆ ಮಂಗಳವಾರ ಅಪ್ಡೇಟ್ ಸಿಗುತ್ತೆ. ಸೊ ಅದರ ಜೊತೆ ಇನ್ನು ಸಿಕ್ಸ್ ಸೆವೆಂಟಿ ಪೋಸ್ಟ್ದು K E S D F D ಅದು ರಿಸಲ್ಟು ಕೂಡ. ಸೊ ಅದನ್ನು ಅವರು ಹೇಳಿರೋ ಹಾಗೆ ಪ್ರತಿಯೊಂದು ನಿಗಮ ಮಂಡಳಿಗಳಿಗೆ ವಹಿಸಿದಾರಂತೆ ಒನ್ ತರ್ಡ್ ಲಿಸ್ಟನ್ನು ಬಿಡೋದು. ಸೊ ಅವರು ಯಾವಾಗ ಯಾವಾಗ ರಿಲೀಸ್ ಮಾಡ್ತಾರೆ, ಬಟ್ ಕೆ ಎ ವೆಬ್ಸೈಟಲ್ಲೇ ಪ್ರಕಟ ಮಾಡ್ತಾರೆ, ಬಟ್ ಅದನ್ನ ಪಟ್ಟಿಯನ್ನು ತಯಾರಿಸೋದು ಅವರು ಅಂತ ಹೇಳಿದ್ದಾರೆ. ಸೊ ನೋಡೋಣ, ಅದು ಒಬ್ಬೊಬ್ಬರು ಒಂದೊಂದು ಮಾಹಿತಿ ಹೇಳ್ತಾ ಇದ್ದಾರೆ. ಕರೆಕ್ಟಾಗಿ ಅವರು ಕೂಡ ಹೆಲ್ಪ್ಲೈನ್ಗೆ ಕಾಲ್ ಮಾಡಿದರೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಸೊ ಸದ್ಯದಲ್ಲಿ ಅದರ ಬಗ್ಗೆ ನಾನು ಅಪ್ಡೇಟನ್ನು ತಿಳ್ಕೊಳ್ತೀನಿ. ಆ್ಯಂಡ್ ಈ ಎಲ್ಲ ವಿಚಾರಗಳು ಸ್ಪಷ್ಟ ಅದು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, ಅಕ್ಷರ ಸಂಘಟನೆಯವ್ರು ಯಾಕೆ ಪ್ರತ್ಯಕ್ಷವಾಗಿ ಬೆಂಬಲ ಕೊಡ್ತಾ ಇಲ್ಲ ಅಂತಂದರೆ ಗೊತ್ತು ನಿಮಗೆ ವಿದ್ಯಾರ್ಥಿಗಳಿಗೆ, ನಮಗೆ ಮಕ್ಕಕ್ಕೆ ಉಗೀತಿಲ್ವ, ಉಗೀತಾ ಇದ್ದಾರೆ. ಪ್ರತಿ ಕಮೆಂಟಲ್ಲೂ ನಮಗೆ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಮಾತಾಡಲಿ. ಆ ವಿಚಾರ ಹಂಗಿದೆ. ಪಾಪ ಅಲ್ಲಿ ಕೆಲವೊಂದಿಷ್ಟು ಜನ ನೊಂದಿದ್ದಾರೆ. ಅವರ ಕಷ್ಟಗಳನ್ನು ಆ್ಯಂಡ್ ಅವರ ನೋವುಗಳನ್ನು ಯಾರ ಹತ್ರ ಹೇಳ್ಕೋಬೇಕು? ಸೊ ಆ ಕಾರಣಕ್ಕೆ ಅವ್ರ ಪರವಾಗಿ ನಾವು ನಿಂತಿದ್ದೀವಿ ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.